ಮುಂದಿನ ರಾಶಿ ಬಂದ್ಬಿಟ್ಟು ಸಿಂಹರಾಶಿ. ಸಿಂಹರಾಶಿಯವರಿಗೆ 2026 ಹೇಗಿರುತ್ತೆ? ರಾಶಿಯಲ್ಲೇ ಕೇತು, ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಒಂದು ರೀತಿಯ ಡಿಸ್ಟರ್ಬೆನ್ಸ್ ಅಂತ ಹೇಳ್ತಾರೆ. ಯಾಕೋ 2025 ಚೆನ್ನಾಗಿತ್ತು, ಯಾಕೋ 2026 ಒಂಥರ ಗೊಂದಲಮಯವಾಗಿ ಸ್ಟಾರ್ಟ್ ಆಗಿದೆ. ನಿಮ್ಮ ಸ್ಟಾರ್ಟಿಂಗ್ 10-15 ಡೇಸಲ್ಲೇ ನಿಮಗೆ ಈ ಒಂದು ರಾಶಿಯಲ್ಲಿರ್ತಕ್ಕಂಥ ಕೇತು ನಿಮ್ಮ ಮೈಂಡ್ನ ಡಿಸ್ಟರ್ಬ್ ಮಾಡ್ತಾನೆ. ಸಪ್ತಮದಲ್ಲಿ ರಾಹು, ಇತರೆ ಜನಗಳು ಕೂಡ ಬಂದು ನಿಮಗೆ ಪೀಡಿಸ್ತಕ್ಕಂಥ ಒಂದು ಗ್ರಹ ಇದಾಗಿದೆ. ಅಲ್ಲಿಂದ ಐದನೇ ಮನೆಯಲ್ಲಿ ಇಲ್ಲಿ 4 ಗ್ರಹಗಳು ಬಂದು ಸ್ವಲ್ಪ ಹಣಕಾಸು ವಿಚಾರದಲ್ಲಿ ಬಹಳಷ್ಟು ತೊಂದರೆ ಆಗ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಸ್ವಲ್ಪ ಎಲ್ಲಾ ವಿಚಾರದಲ್ಲೂ ಕೇರ್ಫುಲ್ ಆಗಿರಬೇಕು. ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಜಾರು ಬೀಳ್ತಕ್ಕಂಥ ಒಂದು ಸಾಧ್ಯತೆ. ಶನಿ ಕಾಲು ಮುರಿಸ್ಕೊಳ್ಳುವಂಥದ್ದು ಅಥವಾ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ತಕ್ಕಂಥದ್ದು, ಮೂಳೆ ಮುರಿತ, ಇವೆಲ್ಲ ಶನಿಯ ಒಂದು ವಿಚಾರ. ಸ್ವಲ್ಪ ಮಟ್ಟಿಗೆ ಶನಿಗೆ ಒಂದು ಎಳ್ಳೆಣ್ಣೆ ದೇವಸ್ಥಾನಕ್ಕೆ ದಾನ ಮಾಡಿದ್ರೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಹಾಗೆ ಲಾಭಾಂಶದಲ್ಲಿ ಗುರು ಇದ್ರೂ ಕೂಡ ಅವನ ಅಷ್ಟಮಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಲಾಭದಲ್ಲಿ ಸ್ವಲ್ಪ ಕಮ್ಮಿ ಬರ್ತಕ್ಕಂಥದ್ದು. ಆದರೂ ಕೂಡ ನಿಮಗೆ ಅದೃಷ್ಟ ಚೆನ್ನಾಗಿರ್ಬೇಕು ಅಂತಂದ್ರೆ ಆ ಲಾಭಾಧಿಪತಿಯಾಗಿರ್ತಕ್ಕಂಥ ಬುಧನ ಹಸಿರು ಕಲರ್ ದಾರವನ್ನ ನೀವು ಭಾನುವಾರದ ದಿವಸ, ಹಸಿರು ಕಲರ್ ದಾರವನ್ನ ಭಾನುವಾರ ದಿವಸ ಬಲಗೈಗೆ ಕಟ್ಕೊಂಡಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ವಿಚಾರಗಳು ನಿಮ್ಮಲ್ಲಿ 2026ರಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇದೆ.